ಪರವಾಗಿಲ್ಲ ಪರವಾಗಿಲ್ಲ, ಎನ್ಕ್ವೈರಿ ಮಾಡಿಸ್ಲಿ, ಎನ್ಕ್ವೈರಿ ಮಾಡಿಸ್ಲಿ, ಅದಕ್ಕೇನು ಅಭ್ಯಂತರ ಏನಿಲ್ಲ. ನಾವೇನು ಅದಕ್ಕೇನು ಹೆದರ್ಬೇಕಾಗಿಲ್ಲ.
ಕಳಪೆ ಮಾಡಿರೋ ಗುತ್ತಿಗೆದಾರರು ಕೂಡ ಕಪ್ಪು ಕಡ್ಡಿ ಸೇರಿಸುವಂಥ ಕೆಲಸ ಮಾಡಿಲ್ಲ ಹಿಂದೆ ಅಂತ.
ಹಾಂ, ಸೇರಿಸಲಿ, ಇವ್ರು ಬರೀಲಿ, ಇವ್ರಿಗೆ ಅಧಿಕಾರ ಇದೆಯಲ್ಲ ಬರೀಲಿ.
ಕೆಲಸ ಮಾಡಿರುವಂಥ ಗುತ್ತಿಗೆ
ನಾವೇನೋ ಬರೆದಿಲ್ಲ, ನಾವು ಕಳಪೆ ಕಾಮಗಾರಿ ಮಾಡಿದ್ದೀವಿ, ಅವ್ರು ದುಡ್ಡು ಎನ್ಕ್ವೈರಿ ಮಾಡಿಸ್ಲಿ, ಇವ್ರು ಮಾಡಿಸ್ಲಿ, ಕಪ್ಪು ಪಟ್ಟಿಗೆ ಸೇರಿಸ್ಲಿ, ಯಾರ್ಯಾರು ಸೇರಿಸ್ತಾರೆ ಅಲ್ವಾ?
ಅಲ್ಲ, ಅದಕ್ಕೇನು ಹೇಳ್ತೀರಿ ಸರ್?
ಇವಾಗ ಇವ್ರ ಹತ್ರ ಯಾರು ಅಡ್ವೈಸರ್ ಆಗಿದ್ದಾರೋ ಅವರೇ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ MLC grant ತಂದು ಕೆಲಸ ಮಾಡಿದ್ರು.
ಕಾಮಗಾರಿ ಕಳಪೆ ಆಗಿದೆಯಾ?
ನಾವೇನಾದರೂ ಅವರಿಂದ ಲಂಚ ತಗೊಂಡಿದ್ವಾ? ಒಂದೇ ವರ್ಷಕ್ಕೆ ಬಿದ್ದೋಯ್ತು ಕಳಪೆ ಕಾಮಗಾರಿ. ಅವರೇ ಇವ್ರಿಗೆ ಅಡ್ವೈಸರು, ಮೇನ್ ಅಡ್ವೈಸರು. ಎನ್ಕ್ವೈರಿ ಮಾಡಿಸ್ಲಿ ಇಂಥವೆಲ್ಲನೂ, ನಾವೇನು ಬೇಡ ಅಂತ ಹೇಳೋದಿಲ್ಲ. ನಾವು ಮಾಡಿರೋ ಕೆಲಸ ಎಲ್ಲನೂ ಎನ್ಕ್ವೈರಿ ಮಾಡಿಸ್ಲಿ, ಒಪ್ಪಿಸ್ಲಿ, ಕೊಡಲಿ, ಲೋಕಾಯುಕ್ತಕ್ಕೋ ಇದಕ್ಕೋ ಇನ್ಯಾವುದಾದ್ರು ಸಂಸ್ಥೆ ಕೊಡಲಿ, ಎನ್ಕ್ವೈರಿ ಮಾಡಿಸ್ಲಿ.
ಸರ್ ಬಿಡದಿ.
ಹೇಗೆ ಮಂಡ್ಯ ಜಿಲ್ಲೆಯ ಜನ, ಅದರಲ್ಲೂ ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು ಮತ್ತು ನಾಗಮಂಗಲ ತಾಲೂಕಿನ ಜನ ಪರಿತಪಿಸ್ತಾ ಇರುವಂಥ ಸಂದರ್ಭದಲ್ಲಿ ಇದು ಕುಡಿಯುವ ನೀರು ವರ್ಷದ 12 ತಿಂಗಳು ಕೂಡ ಬೆಂಗಳೂರಿಗೆ ನೀರು ಕೊಡಲೇಬೇಕು ಒಂದು ಸಾರಿ ಇದಾದಮೇಲೆ. ಈ ರೈತರ ಗತಿ ಏನಾಗಬೇಕು? ಎರಡನೇ ಬೆಳೆ ಇಲ್ಲ ಅಂತ ಅಂದರೆ ಏನೋ ಒಂದು ಬೆಳೆಯಲ್ಲೆಲ್ಲ ಹೆಂಗೋ ಜೀವನ ಮಾಡ್ಕೊಳ್ಳೋಣ ಅಂತ ಮಾಡ್ಕೋಬೋದು. ಆದರೆ ಎರಡನೇ ಬೆಳೆ ಇಲ್ಲ ಅಂತ ಅಂದರೆ ಇವಾಗ ನಮ್ಮ ಮಂಡ್ಯ ಜಿಲ್ಲೆ ರೈತರು ಕೃಷಿ ಉತ್ಪನ್ನವಾದ ಭತ್ತ ಕಬ್ಬಿನಿಂದ ಅವ್ರೇನು ಸಂಪಾದನೆ ಮಾಡ್ತಾಯಿಲ್ಲ. ಇವತ್ತೇನಾದರೂ ಅಷ್ಟೋ ಇಷ್ಟೋ ಸಂಪಾದನೆ ಮಾಡ್ಕೊಂಡು ಈ ಜೀವನ ಸಾಗಿಸ್ತಾಯಿದ್ರೆ ಸಿಲ್ಕು, ಮಿಲ್ಕು ಮತ್ತು ಕೋಕೋನಟ್ಟು, ಅದನ್ನು ಇದನ್ನು ಸಿಲ್ಕ್ ಇದರಲ್ಲೂ ಕೂಡ ಬೆಳೆ ಕಡಿಮೆ ಆಯಿತು, ಕಬ್ಬಿನ ಬೆಳೆ ಕಡಿಮೆ ಆಯಿತು, ಅದರಲ್ಲೂ ಸುರ ಲಾಭ ಇಲ್ಲ. ಇವಾಗ ನಮ್ಮ ಹೆಣ್ಮಕ್ಳು ಕಷ್ಟಪಟ್ಟು ಹಸುಗಳನ್ನು ಸಾಕಿ ಅಷ್ಟೋ ಎಷ್ಟೋ ಹಾಲು ಕರೆದು ತಗೊಂಡೋಗಿ ಡೈರಿಗೆ ಹಾಕಿ ಎಷ್ಟೋ ಸಂಸಾರಗಳನ್ನು ನಿಭಾಯಿಸ್ತಾ ಇದ್ದಾರೆ. ಎರಡನೇ ಬೆಳೆಗೆ ನೀರಿಲ್ಲ ಅಂದರೆ ದನಕರುಗಳಿಗೆ ಮೇವು ಇರೋದಿಲ್ಲ, ಇರುವಂಥ ಕೋಕೋನಟ್ಟು ಕೂಡ ಒಣಗೋಗ್ತದೆ. ಇವಾಗ ನಿಮಗೆ ಗೊತ್ತಲ್ಲ, ಈಗ ಒಂದು ವರ್ಷದಿಂದ ಬರ ಬಂದಾಗ ಎರಡನೇ ಬೆಳೆಗೆ ನೀರು ಬರದೇ ಇದ್ದಾಗ ಎಷ್ಟೋ ತೆಂಗಿನ ಮರಗಳು ಒಣಗೋದು, ಸುಳಿನೇ ಬಿದ್ದೋದು. ಈಗ ಮುಂದಿನ ದಿವಸಗಳಲ್ಲಿ ರೈತರ ಪರಿಸ್ಥಿತಿ ಏನಾಗಬೇಕು? ಈ ಮಂಡ್ಯ ಜಿಲ್ಲೆ ರೈತರ ಪರಿಸ್ಥಿತಿ ಹಿಂದೆ ಇದ್ದಾಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಶೀರ್ವಾದದಿಂದ ಏನು ಇಲ್ಲಿ ನೀರು ನೋಡಿ ನಮ್ಮ ಜನ ಬದುಕಿದ್ರು, ಮಂಡ್ಯ ಜಿಲ್ಲೆ ಜನ. ಮುಂದೆ ಪುನಃ ಇದೇ ಈ ಹಳೆಯ ಪರಿಸ್ಥಿತಿಗೆ ಹೋಗ್ಬೇಕಾ? ಆರ್ಕ ರವಡೆ ರಾಗಿ ಬೆಳ್ಕೊಂಡು ಏನು ಇಲ್ಲದ ಗತಿನಲ್ಲಿ ಇದು ಮಾಡಬೇಕಾ? ಈ ಪರಿಸ್ಥಿತಿ ಬರ್ಬೋದು. ಆದ್ದರಿಂದ ಇವಾಗಲೇ ನಮ್ಮ ರೈತರು ಎಚ್ಚೆತ್ಕೊಂಡು ಈ ಯೋಜನೆ ವಿರುದ್ಧ ಹೋರಾಟ ಮಾಡದೇ ಇದ್ದರೆ ನಮ್ಮ ಮಂಡ್ಯ ಜಿಲ್ಲೆಯ ರೈತರಿಗೆ ಭವಿಷ್ಯ ಇಲ್ಲ. ಅದರಿಂದ ಮಂಡ್ಯ ಜಿಲ್ಲೆಯ ರೈತರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ, ಇವತ್ತೇ ನೀವೆಲ್ಲವನ್ನೂ ಕೂಡ ತಗೊಳ್ಳಿ, ಸರ್ಕಾರದ ವಿರುದ್ಧ ಹೋರಾಟ ಮಾಡಿ. ಈ ಯೋಜನೆ ಕುಡಿಯೋ ನೀರು ಬೇಕು, ಬೇಕಾದ್ರೆ ಬೇರೆ ಮೂಲಗಳಿಂದ ತರಲಿ. ಇವಾಗ ಎತ್ತಿನ ಹೊಳೆ ತಂದಿದ್ದಾರೆ, ಅದರಲ್ಲೇ ತೊಗೊಂಬಂದು ಬೆಂಗಳೂರು ನಗರಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಡಲಿ. ನಾವು ಹಿಂದೆ ದೇವನಹಳ್ಳಿ ಏರ್ಪೋರ್ಟ್ ಮಾಡಿದಾಗಲೂ ವಿರೋಧ ಮಾಡಿದ್ವಿ ನಾವು. ಯಾಕೆ ಅಂದರೆ ಎಲ್ಲಿ ನೀರಿನ ಸೆಲೆ ಇದೆಯೋ, ಎಲ್ಲಿ ನದಿ ಮೂಲದ ಹತ್ತಿರ ಇದೆಯೋ ಅಂಥ ಕಡೆ ಡೆವಲಪ್ ಮಾಡಿ, ಈ ಮೈಸೂರು ಭಾಗಕ್ಕೆ ಬನ್ನಿ, ಏರ್ಪೋರ್ಟ್ ತೊಗೊಂಬನ್ನಿ ಅಂತ ಹೇಳಿದ್ವಿ. ಇವಾಗ ನೀರೇ ಸಿಗದೇ ಇದ್ದಂಥ ಪ್ರದೇಶಕ್ಕೆ ತಗೊಂಡೋಗಿ ಏರ್ಪೋರ್ಟ್ ಮಾಡಿದ್ರು.
ಎತ್ತಿನಹೊಳೆಯನ್ನು ಪೂರೈಸೋಕ್ಕಾಗೋದಿಲ್ಲ ಇವ್ರ ಕೈನಲ್ಲಿ. ಇವಾಗ ಎಷ್ಟು ತೆಗೆದಿದ್ದಾರೆ? 24 TMC ತರ್ತೀವಿ ಅಂತ ಹೇಳಿದ್ರು, ಇಲ್ಲಿವರೆಗೆ 5 TMCನೂ ಕೂಡ ತರೋದಕ್ಕಾಗಲಿಲ್ಲ. ಇದೆಲ್ಲ ಸುಮ್ಮನೆ ಈ ಸರ್ಕಾರ ಬೊಗಳೆ ಹೊಡೆದು ರೈತರನ್ನ ಮಂಗನ್ ಮಾಡ್ತಾ ಇದ್ದಾರೆ. ಇದು ಹೋಗಬೇಕು. ಅದರಿಂದ ನಾವು ಇವತ್ತಿನ ದಿವಸ ಮಂಡ್ಯ ಜಿಲ್ಲೆ ಎಲ್ಲ ರೈತರಲ್ಲೂ ಕೂಡ ಮತ್ತು ರೈತ ಮುಖಂಡಗಳಲ್ಲೂ ಕೂಡ, ರೈತ ಸಮುದಾಯದ ಎಲ್ಲ ಮುಖಂಡರುಗಳು ಕೂಡ ಮನವಿ ಮಾಡೋದೇನು ಅಂದರೆ, ಇದನ್ನೆಲ್ಲ ನೀವು ಸೂಕ್ತವಾಗಿ ಅಧ್ಯಯನ ಮಾಡಿ ಅರ್ಥಕೊಂಡು ಈ ಸರ್ಕಾರದ ಯೋಜನೆಯ ವಿರುದ್ಧ ಹೋರಾಟ ಮಾಡಿದ್ರೆ ಮಾತ್ರ ಮಂಡ್ಯ ಜಿಲ್ಲೆ ಜನರು ಉಳಿಯೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಇವತ್ತು ನಾನು ಮತ್ತೊಮ್ಮೆ ರೈತರಲ್ಲಿ ಮನವಿ ಮಾಡ್ತೇನೆ.
ಸರ್.
ನೀವೆಲ್ಲ ಅನುಭವಿಸಿದ್ರಿ, ನೀವೇನು ಹೇಳಲಿಲ್ಲ ಅಂತ ಅನ್ನೋದು ಬೇಡ. ನಾವು ಇವಾಗಲೇ ತಿಳುವಳಿಕೆ ಕೊಟ್ಟಿದ್ದೀವಿ. VC ನಾಲೆ ಆಧುನೀಕರಣ ಮಾಡುವಾಗಲೂ ನಾನು ಇದನ್ನೇ ಹೇಳಿದೆ, ರೈತರಿಗೆಲ್ಲ ಬಡ್ಕಂಡೆ, ನೀವು ವಿರೋಧ ಮಾಡಿ, ಇವಾಗ ಎರಡನೇ ಬೆಳೆಗೆ ನೀರು ಹೋಗ್ತದೆ, ಇದು ನೀರು ಬಿಡುವಂಥ ಕಾಲ, ಇವಾಗ ಆಧುನೀಕರಣ ಆಗೋದಿಲ್ಲ ಅಂತಲೇ ನಾನು ಹೇಳಿದೆ, ರೈತರಿಗೂ ಹೇಳಿದೆ. ರೈತರೆಲ್ಲ ಬಾಯಿ ಮುಚ್ಕೊಂಡಿದ್ರು, ಅನುಭವಿಸಿದ್ರು, ಒಂದು ಬೆಳೆ ಹೋಯ್ತು ಅಲ್ವೇ, ನಿಮಗೂ ಗೊತ್ತಿದೆ.
ಸರ್ ಈಗ.
ಆಗಲಿಲ್ಲ. ಯಾಕೆಂದರೆ ಹಾಂ, ಕೆಮ್ಮಣ್ಣಲ್ಲಿ ನಾನೇ DPR ಮಾಡಿಸಿ ಟೆಕ್ನಿಕಲ್ ಒಪಿನಿಯನ್ನು ಎಲ್ಲ ಬಂದು ಬೋರ್ಡ್ಗೂ ಹೋಗಿತ್ತು.
ಕೆಮ್ಮಣ್ಣಾಲೆ ಸರ್, ಇವಾಗ ಮಟ್ರಮ್ ಕೆರೆಯಿಂದ ಕೆಮ್ಮಣ್ಣಾಲೆ.
ಬೊಮ್ಮಾಯಿಯವರ ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ ಎಲೆಕ್ಷನ್ 2 ತಿಂಗಳಿತ್ತು, ಇದು ಹೋಗಿತ್ತು. ಮತ್ತು ನಮ್ಮ ಹೆಬ್ಬಕೋಡಿ ನಾಲೆದೂ ಹೋಗಿತ್ತು, ಲೋಕಸಭಾ ನಾಲೆದು 27 ಕೋಟಿ ಅದು ಹೋಗಿತ್ತು, ಎಲ್ಲ ಇತ್ತು. ಆವಾಗ ಕೊನೆ ಬೋರ್ಡ್ ಮೀಟಿಂಗು ಸರ್ಕಾರ ನೆಕ್ಸ್ಟ್ ಮಾಡ್ಕೊಳ್ಳೋಣ ಬಿಡ್ರಿ ಅಂತೇಳಿ ಅವ್ರನ್ನ ಡೆಫರ್ ಮಾಡಿದರು. ಅದನ್ನು ಇವಾಗ ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಆದರೆ ಇದೆಲ್ಲ ಕರ್ತ ನಾನೇ ಹಾಗೆ ಮಾಡಿರೋದೆಲ್ಲ ಮಾಡಲಿ, ಸಂತೋಷ. ಅದೇನು ಹಿಂದಿನ ಸರ್ಕಾರದಲ್ಲಿ ನಾವು ಕೊಟ್ಟಿದ್ವಿ, ಬೋರ್ಡ್ಗೆ ಹೋಗಿ ಬೋರ್ಡ್ನಲ್ಲಿ ಡೆಫರ್ ಆಗಿತ್ತು, ಅದನ್ನು ಇವಾಗ ಮಾಡಿಸಿದ್ದಾರೆ 1.5 ವರ್ಷದ ಮೇಲೆ. ಸಂತೋಷ, ಮಾಡಲಿ, ರೈತರಿಗೆ ಅನುಕೂಲ ಆಗುವಂಥ ಯಾವ ಕೆಲಸ ಮಾಡಿದ್ರು ಸಂತೋಷ, ನಮಗೇನು ಅದಕ್ಕೆ ಇದೇ ಇಲ್ಲ, ಅಭ್ಯಂತರನೇ ಇಲ್ಲ. ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿಸಲಿ, ಸರ್ಕಾರ ಇದೆ, ದುಡ್ಡು ತಂದು ಮಾಡಿಸಲಿ, ತೊಂದರೆ ಇಲ್ಲ.
ಓಕೆ
ನೀರು ಕುಡಿತಾರೆ, ನಾವೇನು ಇಟ್ಕೊಂಡು ಕೂತಿಲ್ಲ. ಇದ್ದರೆ 14 ಎಕರೆ ಆದರೆ ಓದ್ಕೊಂಡು ಹೋಗಲಿ, ನಾವೇನೋ ಬಿಟ್ಬಿಟ್ಟಿದ್ದೀವಿ, ಓದ್ಕೊಂಡು ಹೋಗ್ರಪ್ಪ ಅಂತ ಬಿಟ್ಬಿಟ್ಟಿದ್ದೀವಿ. ಹಾಂ, 2 ಬಾರಿ ಸರ್ವೇನೂ ಮಾಡಿಸಿದ್ದಾರೆ, ಫೆನ್ಸಿಂಗು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸರ್ಕಾರ 70 ಲಕ್ಷ ರೂಪಾಯಿನೂ ಖರ್ಚು ಮಾಡಿದೆ. ಮಾಡಿರುವಾಗ ಇನ್ನೇ ನಾನೇನು ಇಟ್ಕೊಂಡು ಕೂತಿದ್ದೇನೆ ಹೊತ್ಕೊಂಡು ತಲೆ ಮೇಲೆ. 14 ವರ್ಷ ನಾನು ಒಂದರಲ್ಲೇ ಇಲ್ಲ, ಸಾಕಷ್ಟು ಜನಗಳಲ್ಲಿದೆ, ಎಲ್ಲನೂ ತೊಗೊಂಡೋಗ್ಲಿ, ಬೇಡ ಅಂತ ಹೇಳೋದಿಲ್ಲ. ನನ್ನಲ್ಲಿದ್ದರೆ 14 ಎಕರೆ ಎಲ್ಲ ಇನ್ನೂ ಜಾಸ್ತಿ ಇದ್ದರೆ ತೊಗೊಂಡೋಗ್ಲಿ ಸರ್ಕಾರ, ಏನು ಬೇಡ ಅಂತ ಹೇಳೋದಿಲ್ಲ. ನಾವು ಯಾವುದು ಅದಕ್ಕೆ ವಿರುದ್ಧ ಇಲ್ಲವೇ ಇಲ್ಲ. ಸುಮ್ಮನೆ ನಮ್ಮನ್ನು ಪಾರ್ಟಿ ಮಾಡಿಲ್ಲ, ಸರ್ಕಾರನ ಪಾರ್ಟಿ ಮಾಡಿದೆ, ಕೋರ್ಟ್ನಲ್ಲೇನೋ ಹೇಳ್ತಾರೆ ಅಂತ ಬರ್ತಾಯಿದೆ, ಮಾಡ್ಕೊಳ್ಳಿ. ನಮ್ಮದೇನು ಯಾವತ್ತೂ ಬಿಟ್ಬಿಟ್ಟಿದ್ದೀನಿ ನಾನು, ಇದೇ ಬಿಟ್ಬಿಟ್ಟಿದ್ದೀನಿ. ನಿಮ್ದು ಎಷ್ಟಿದೆ ತೊಗೊಂಡೋಗ್ರಪ್ಪ, ನಾವೇನು ಆಕ್ರಮಿಸ್ಕೊಂಡು ಕೂತಿಲ್ಲ. ಸರ್ಕಾರಿ ಜಮೀನು ಇದ್ದದ್ದು ನಿಜ, ಅದನ್ನು ಇದೆ ತೊಗೊಂಡೋಗಿ. ಫೆನ್ಸಿಂಗು ಮಾಡ್ಕೊಂಡಿದ್ದಾರೆ, ಎಲ್ಲ ಮಾಡ್ಕೊಂಡು ಇನ್ನೇನು ಆಗಬೇಕು?
ಸರ್, ಈಗ ಒಟ್ಟಿನಲ್ಲಿ ಏನು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.